ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎಚ್ ಎಂ ವಿರೂಪಾಕ್ಷ. ನಾನು ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಚಿತ್ರದುರ್ಗ, ಇಲ್ಲಿ ಶ್ವಾಸಕೋಶ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನವೆಂಬರ್ ಬರುವ ನವೆಂಬರ್ ಇಪ್ಪತ್ತನೇ ತಾರೀಕು ನಾವು ವಿಶ್ವಾದ್ಯಂತ World C O P D Day ಅಂತಕ್ಕಂಥದ್ದನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನಾವು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ಕಾರ್ಯಕ್ರಮಗಳನ್ನು ವಿಶ್ವದ ಮಟ್ಟದಲ್ಲಿ ಆಚರಣೆಯನ್ನು ಮಾಡ್ಕೊತಾ ಬಂದಿರ್ತೇವೆ. ಅದರಂತೆ ನವೆಂಬರ್ ಇಪ್ಪತ್ತನೇ ತಾರೀಕು World C O P D Day ಅಂತಕ್ಕಂಥದ್ದನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಏನಿದು C O P D Day ಅಂತಂದರೆ, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, ದೀರ್ಘಕಾಲದಲ್ಲಿ ಶ್ವಾಸಕೋಶದ ಕಾಯಿಲೆ, ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ದೀರ್ಘಕಾಲದ ಕಾಯಿಲೆ. ನಾವು ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ಅನೇಕ ಕಾಯಿಲೆಗಳನ್ನು ನೋಡಿದ್ದೇವೆ. ಆದರೆ ಈ ಸಿ ಒ ಪಿ ಡಿ ಅಂತಕ್ಕಂಥ ಕಾಯಿಲೆ ತಕ್ಷಣ ಒಂದು ದಿವಸಕ್ಕಾಗಲಿ ಎರಡು ದಿವಸಕ್ಕಾಗಲಿ ಬರೋದಿಲ್ಲ. ಇದು ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷ ಆದಮೇಲೆ ಯಾವ ವ್ಯಕ್ತಿ ದೀರ್ಘಕಾಲದ ಧೂಮಪಾನವನ್ನು ಮಾಡ್ತಾರೋ ಅಥವಾ ಯಾವ ವ್ಯಕ್ತಿ ದೀರ್ಘಕಾಲದಲ್ಲಿ ಹೊಗೆಯ ಮುಂದೆ ಕೆಲಸವನ್ನು ಮಾಡ್ತಾರೋ, ಯಾವ ವ್ಯಕ್ತಿ ಧೂಳಿನಿಂದ ಮುಂದೆ ಕೆಲಸ ಮಾಡ್ತಾರೋ, ಯಾವ ವ್ಯಕ್ತಿ ಈ ಒಂದು ಸಂಚಾರದ ದಟ್ಟ ಹೊಗೆಯನ್ನು ಸೇವಿಸಿರ್ತಾರೋ ಅಂಥ ವ್ಯಕ್ತಿಗಳಲ್ಲಿ ಈ ಒಂದು ಸಿ ಒ ಪಿ ಡಿ ಅಂತಕ್ಕಂಥ ರೋಗ ಶುರುವಾಗಿ ಕಾಣಿಸ್ಕೊಳ್ಳುತ್ತೆ. ಇದರ ರೋಗದ ಲಕ್ಷಣಗಳು ಏನಪ್ಪ ಅಂತಂದರೆ, ಮನುಷ್ಯ ತಾನು ದೈನಂದಿನ ಮಾಡ್ತಕ್ಕಂಥ ಕೆಲಸಗಳೇನಿರುತ್ತೆ ಅದರಲ್ಲಿ ಅಡಚಣೆಯನ್ನು ಉಂಟು ಮಾಡ್ತದೆ. ಉದಾಹರಣೆಗೆ ನಾವು ದಿನ ಮಾಡಿ ಹತ್ತಿ ಹೋಗ್ತಾ ಇರ್ತೇವೆ, ರಸ್ತೆಯಲ್ಲಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಕೆಲಸ ಮಾಡ್ತಾ ಇರ್ತೇವೆ, ಸ್ಕೂಲ್ ಶ ಆಫೀಸ್ಗಳಿಗೆ ಹೋಗ್ತಾ ಇರ್ತೇವೆ. ಆದರೆ ಇಂಥ ವ್ಯಕ್ತಿಗಳಿಗೆ ಉಸಿರಾಟದ ತೊಂದರೆ ಪ್ರಾರಂಭವಾಗ್ತದೆ. ಸ್ವಲ್ಪ ದೂರ ನಡೆದರೆ ಸಾಕು, ಅವ್ರಿಗೆ ದಣಿವಾಗ್ತದೆ, ಸುಸ್ತಾಗ್ತದೆ. ಆ ಯಾಕೆ ಈ ಥರ ಆಗುತ್ತೆ ಅಂತಂದರೆ, ಶ್ವಾಸಕೋಶದ ನಾಳಗಳಲ್ಲಿ ಆಮ್ಲಜನಕವನ್ನು ತೆಗೆದುಕೊಂಡು ಹೋಗುವಂಥ ಶ್ವಾಸಕೋಶದ ನಾಳಗಳೇನಿರ್ತವೆ ಅವು ಸಂಕುಚಿತವಾಗ್ತವೆ. ನಾವು ಇನ್ನೇನು ನೋಡಿ ನಾವೇನು ತಿಳ್ಕೊತೀವಿ, ಇದು ಒಂದು ರೀತಿ ಅಸ್ತಮಾ ಕಾಯಿಲೆ ಅಂತ ನಾವು ತಿಳ್ಕೊತೀವಿ. ಸ್ನೇಹಿತರೆ, ಅಸ್ತಮಾನೇ ಬೇರೆ, ಈ ಸಿ ಒ ಪಿ ಡಿ ಅಂತಕ್ಕಂಥದ್ದೇ ಬೇರೆ. ನಾವು ಅನೇಕ ಜನಗಳು ಅಸ್ತಮಾದಿಂದ ಕಾಯಿಲೆಯಿಂದ ನರಳುತ್ತಾ ಇರೋದು, ಔಷಧಿಯನ್ನು ತಗೊಳ್ತಾ ಇರೋದು ನಾವು ಕಂಡಿದ್ದೇವೆ. ಆದರೆ ಇದು ಸಿ ಒ ಪಿ ಡಿ ಅಂತಕ್ಕಂಥದ್ದು ನಿಧಾನವಾಗಿ ನಮ್ಮನ್ನು ತೊಂದರೆ ತೊಂದರೆಗೀಡು ಮಾಡ್ತಕ್ಕಂಥ ಒಂದು ಕಾಯಿಲೆ. ಇದು ಬರಬರ್ತಾ ಏನು ಮಾಡುತ್ತೆ ಅಂತಂದರೆ ನಮ್ಮ ಜೀವನ ಶೈಲಿಯ ಮಟ್ಟವನ್ನೇ ಹಾಳು ಮಾಡ್ತಕ್ಕಂಥ ಒಂದು ಕಾಯಿಲೆ. ಮನುಷ್ಯ ಯಾವ ಮನುಷ್ಯ ದುಡಿಮೆಯನ್ನು ಮಾಡ್ತಾ ಇರ್ತಾನೋ ಆ ದುಡಿಮೆಗೆ ಒಂದು ಅಡ್ಡಗಾಲವನ್ನು ಹಾಕ್ತಕ್ಕಂಥ ಒಂದು ಇದು ಯಾಕೆ ಬರುತ್ತೆ ಅಂತಂದಾಗ ನಾನು ಆಗಲೇ ಹೇಳ್ದಾಗೆ ಅತಿ ಧೂಮಪಾನ ಮಾಡ್ತಕ್ಕಂಥ, ವರ್ಷಾನುಗಟ್ಟಲೆ ದೀರ್ಘಕಾಲದ ಗಟ್ಟಲೆ ಧೂಮಪಾನವನ್ನು ಮಾಡ್ತಕ್ಕಂಥದ್ದು, ವಾಯು ಮಾಲಿನ್ಯ, ಉದಾಹರಣೆಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅನೇಕ ವಾಹನಗಳು ಹೊಗೆಯನ್ನು ಉಗುಳ್ತವೆ, ಅಂಥ ಒಂದು ಹೊಗೆಯನ್ನು ನಾವು ಸೇವಿಸೋದ್ರ ಮೂಲಕ. ಅದರಲ್ಲಿ ಹೆಂಗಸರಲ್ಲಿ ಯಾವ ರೀತಿ ಬರುತ್ತಂದರೆ ವರ್ಷಾನುಗಟ್ಟಲೆ ವರ್ಷಾನುಗಟ್ಟಲೆ ಹೊಗೆ ಮುಂದೆ, ಧೂಳು ಮುಂದೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಅನೇಕ ಕಾರ್ಖಾನೆಗಳಲ್ಲಿ ಧೂಳು ಬಂದರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಯಾರು ಇದನ್ನೆಲ್ಲ ಸೇವಿಸ್ತಾರೋ ಅಂಥವ್ರಿಗೆ ಈ ಒಂದು ಕಾಯಿಲೆ ಬರ್ತಕ್ಕಂಥದ್ದು. ನಾನು ಆಲ್ರೆಡಿ ಹೇಳ್ದಾಗೆ ಅಸ್ತಮಾನೇ ಬೇರೆ, ಸಿ ಒ ಪಿ ಡಿನೇ ಬೇರೆ, ಚಿಕಿತ್ಸೆಯ ರೂಪನೇ ಬದಲಾವಣೆ ಆಗಿರುತ್ತೆ. ಆದ್ದರಿಂದ ನಾವು ಏನಪ್ಪ ಮಾಡಬೇಕು ಅಂತಂದರೆ, ಇವತ್ತು ವರ್ಷ ವಿಶ್ವಾದ್ಯಂತ World C O P D Day ಆಚರಣೆಯ ಉದ್ದೇಶ ಏನಪ್ಪ ಅಂತಂದರೆ, ಇದು ಪ್ರತಿ ವರ್ಷದ ನವೆಂಬರ್ ತಿಂಗಳಿನ ಮೂರನೇ ವಾರದಲ್ಲಿ ಸಹ ಮಾಡಲಾಗುತ್ತದೆ. ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಅಷ್ಟೇ ಅಲ್ಲ, ವೈದ್ಯಕೀಯ ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಇದರ ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ನೀಡ್ತಕ್ಕಂಥದ್ದು ಈ ಒಂದು World C O P D ಡೇಯ ಉದ್ದೇಶವಾಗಿರ್ತದೆ. ಇದನ್ನು ನಾವು ಪ್ರಿವೆಂಟ್ ಮಾಡಬೇಕು. ಬರೀ ಕಾಯಿಲೆಯನ್ನು ತಗೊಂಡೋಗೋದು ದೊಡ್ಡದಲ್ಲ, ಅದನ್ನು ಪ್ರಾರಂಭದಲ್ಲಿ ಚೂಟಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದ್ದರಿಂದ ಇದ್ರ ಬಗ್ಗೆ ರೋಗ ಲಕ್ಷಣಗಳ ಬಗ್ಗೆ ತಿಳುವಳಿಕೆಯನ್ನು ತಗೋಬೇಕು. ಆಸ್ಪತ್ರೆ ತಜ್ಞ ವೈದ್ಯರ ಹತ್ರ ಹೋಗಿ ಅದನ್ನು ಟೆಸ್ಟ್ ಮಾಡಿಸ್ಕೊಂಡು ಪ್ರಾರಂಭದಲ್ಲಿ ಈ ಕಾಯಿಲೆಯನ್ನು ನಾವು ಕಂಡುಹಿಡ್ಕೊಂಡು ಮುಂದೆ ಆಗ್ತಕ್ಕಂಥ ಅನಾಹುತವನ್ನು ನಾವು ತಪ್ಪಿಸುವಂತೆ ನಮ್ಮೆಲ್ಲರ ಉದ್ದೇಶ. ಈಗ ಉದಾಹರಣೆಗೆ ಬಸವೇಶ್ವರ ವೈದ್ಯಕೀಯ ಕಾಲೇಜಿನಲ್ಲಿ ಬರ್ತಕ್ಕಂಥ ನವೆಂಬರ್ ಇಪ್ಪತ್ತನೇ ತಾರೀಕು ಎಲ್ಲ ರೋಗಿಗಳಿಗೆ, ಯಾರು ರೋಗ ಕೆಮ್ಮಿರ್ತದೋ ದಮ್ಮಿರ್ತದೋ ಅಂಥವ್ರಿಗೆ, ಉಬ್ಬಸ ಇರ್ತದೋ ಅಂಥವ್ರು ಆಸ್ಪತ್ರೆಗಳಲ್ಲಿ ಬಂದು ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿ ಅವ್ರಿಗೆ ಉಚಿತವಾಗಿ ಉಚಿತವಾಗಿ ಅವ್ರಿಗೆ ಬೇಕಾದಂಥ ಒಂದು ಪರೀಕ್ಷೆಗಳನ್ನು ಪ್ರಾರಂಭದಲ್ಲೇ ಕಂಡುಹಿಡಿದು ಅವ್ರಿಗೆ ಸೂಕ್ತವಾದ ಒಂದು ಒಂದು ಮಾಹಿತಿಯನ್ನು ಕೊಟ್ಟು ಮುಂದೆ ಈ ರೋಗ ಉಲ್ಬಣವಾಗದಂತೆ ತಡೆಗಟ್ಟುವುದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಆದ್ದರಿಂದ ನಾವು ನೀವೆಲ್ಲ ಕೈ ಜೋಡಿಸಿ ಈ ಕಾಯಿಲೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಈ ಒಂದು World C O P D ಡೇಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡೋಣ ಅಂತಕ್ಕಂಥದ್ದೇ ನಮ್ಮ ಉದ್ದೇಶ.